ಈ ಕಡೆ ನೋಡ್ರಣ್ಣ, ಈ ಕಡೆ ನೋಡ್ರಿ.
ಒಂದ ನಿಮಿಷ ರೀ, ನಿಂದ್ರಿ.
ಓಕೆ, ಡನ್. ಗುರುಗಳು.
ಒಂದ ನಿಮಿಷ.
ವಿಜಯಣ್ಣ ಅಂತ.
ಸುಮಾರು 16 ವರ್ಷಗಳ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ದಿನ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. 16 ವರ್ಷ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಒಂದು ಸಹಕಾರಿ ಕ್ಷೇತ್ರವನ್ನು ಮುನ್ನಡೆಸ್ಕೊಂಡು ಬಂದಿದ್ದೀವಿ. ಅದಕ್ಕೆ ನಮ್ಮೆಲ್ಲ ಗ್ರಾಹಕರಾಗಿರ್ಬೋದು, ತಮ್ಮೆಲ್ಲರ ಸಹಕಾರ ಆಗಿರ್ಬೋದು, ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ವಹಿಸಿ ಇವತ್ತಿನ ದಿನ 16 ವರ್ಷ ಪೂರ್ಣಗೊಂಡಿದೆ ಅನ್ನುವಂಥ ಮಾತನ್ನು ತಮ್ಮೆಲ್ಲರಿಗೆ ಹೇಳಲಿಕ್ಕೆ ಬಹಳ ಸಂತೋಷ ಅನ್ನಿಸ್ತದೆ. ಈ ಒಂದು ಪತ್ರಿಕಾಗೋಷ್ಠಿಯ ನಿಮಿತ್ತ ನಮ್ಮ ಆತ್ಮೀಯರು ಹಾಗೂ ಉದ್ಯಮಿಗಳಾಗಿರ್ತಕ್ಕಂಥ ರಾವಸಾಬಣ್ಣ ಐಹೊಳೆ ಅವರು ಕೂಡ ಆಗಮಿಸಿದ್ದಾರೆ. ತಮಗೆಲ್ಲ ಅನಿಸ್ಬೋದು, ಏನಪ್ಪ ಇದು ಪಕ್ಷ ಬೇರೆ ಮತ್ತೊಂದು ಬೇರೆ ಅಂತ. ಹೆಂಗಾತೆ ಅಂತಂದರೆ, ಒಂದು ಉದ್ಯಮ ಕ್ಷೇತ್ರದಲ್ಲಿ ಒಂದು ಸಹಕಾರಿ ಕ್ಷೇತ್ರವನ್ನು ಜಕ್ಕೊಂಡು ಹೋಗ್ಬೇಕಾದ್ರೆ ನಮಗೆ ಯಾವುದೇ ಪಕ್ಷ, ಜಾತಿ ಯಾವುದೂ ಮುಖ್ಯ ಅಲ್ಲ. ನಮಗೆ ವ್ಯಕ್ತಿ ಮುಖ್ಯ, ವ್ಯಕ್ತಿ ಅಂತ ಒಂದು ವಿಚಾರ ಮುಖ್ಯ, ಆದರ್ಶ ಮುಖ್ಯ, ಭಾವನೆಗಳು ಮುಖ್ಯ, ಪ್ರೀತಿ ಮುಖ್ಯ, ವಿಶ್ವಾಸ ಮುಖ್ಯ. ಇವುಗಳನ್ನೆಲ್ಲವನ್ನು ಒಳಗೊಂಡಿರ್ತಕ್ಕಂಥ ನಮ್ಮ ಆಧಾರ ಸ್ತಂಭವಾಗಿರ್ತಕ್ಕಂಥ, ನಮಗೆ ಯಾವತ್ತೂ ಬೆನ್ನೆಲುಬಾಗಿರ್ತಕ್ಕಂಥ ರಾವಸಾಬಣ್ಣ ಐಹೊಳೆ ಅವರು ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಬಂದಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ. ಜೊತೆಯಾಗಿ ಸಿದ್ದು ಪಾಟೀಲ್ರು ಕೂಡ ಇದ್ದಾರೆ, ಅವರು ನಮ್ಮ ಆತ್ಮೀಯರು, ಅವರು ಕೂಡ ಈ ಸಂದರ್ಭದಲ್ಲಿ ಸ್ವಾಗತ ಮಾಡ್ತಾ, ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಬಹಳ ಜನರಿಗೆ ಇದು ಸ್ವಲ್ಪ ದ್ವಂದ್ವ ಅನ್ಸತ್ತೆ, ಬೇರೆ ಪಕ್ಷ ಬೇರೆ ಇದು ಅದು ಅಂತ. ಯಾಕೆಂದ್ರೆ ಅದು ಮುಖ್ಯ ಅಲ್ಲ. ನಾವು ನಮ್ಮ ವಿಚಾರ, ನಮ್ಮ ಭಾವನೆಗಳು, ನಮ್ಮ ಆದರ್ಶಗಳಿಂದ ನಮ್ಮ ಸಂಸ್ಥೆಗಳನ್ನು, ನಮ್ಮ ಸಹಕಾರಿ ಕ್ಷೇತ್ರವನ್ನು ಜಕ್ಕೊಂಡು ಹೋಗ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಂದು ಅನ್ನುವಂಥ ಭಾವನೆಯಿಂದ ಹೋದಾಗ ಮಾತ್ರ ಸಂಘ ಸಂಸ್ಥೆಗಳು ಬೆಳೀಲಿಕ್ಕೆ ಕಾರಣ, ನಾವು ಕೂಡ ಬೆಳೀಲಿಕ್ಕೆ ಕಾರಣ, ಆದರ್ಶಗಳ ಬೆಳೀಲಿಕ್ಕೆ ಕಾರಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮೆಲ್ಲ ಗ್ರಾಹಕರಿಗೆ ಮೊದಲು ಇದು ಮಹಾಂತೇಶ್ ವಿವಿಧ ಸೌಹಾರ್ದ ಸಹಕಾರಿ ಸಂಘ ಅಂತ ಇತ್ತು. ಅದನ್ನು ಅನೇಕ ವಿಚಾರ
ಮಿತ್ರರಿಗೆ ನಮಸ್ಕಾರಗಳು. ಇವತ್ತು RSP ಸಮೂಹ ಸಂಸ್ಥೆಗಳ ಮಹಾಂತೇಶ್ ವಿವಿಧ ಉದ್ದೇಶಗಳ ಸೌಹಾರ್ದ ಸಹಕಾರಿ ಸಂಘವನ್ನು ನಮ್ಮ ರವಿಯಣ್ಣ ಪೂಜಾರಿ ಅವರು ಅವರ ಅಧ್ಯಕ್ಷತೆಯಲ್ಲಿ ಸುಮಾರು 16 ವರ್ಷಗಳ ಕಾಲ ಅತ್ಯಂತ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಪ್ರಾಮಾಣಿಕವಾಗಿ ಸಹಕಾರಿ ಸೇವೆಯನ್ನು ಮಾಡುತ್ತಾ ಬಂದಿದ್ದಾರೆ. ಇವತ್ತು 16 ವರ್ಷಗಳ ಮುಗಿದ ಒಂದು 17ನೇ ವರ್ಷ ಒಂದು ಒಳ್ಳೆಯ ಕ್ಷಣ ಅಂತ ಹೇಳಲಿಕ್ಕೆ ಇವತ್ತು ಇಷ್ಟಪಡ್ತೀನಿ. ರವಿ ಅಣ್ಣ ಪೂಜಾರಿ ವಿವಿಧ ದೇಶಗಳ ಸೌಹಾರ್ದ ಸಹಕಾರಿ ಸಂಘ ಇದು ಹೆಮ್ಮರವಾಗಿ ಬೆಳೀಲಿ. ಇವತ್ತು ಜಿಲ್ಲೆ ಮಟ್ಟದಲ್ಲಿ ಎಲ್ಲರಿಗೂ ಸಾಲ ಸೌಲಭ್ಯಗಳು ಇದರಿಂದ ಸಿಗಲಿ. ವ್ಯಾಪಾರ ಆಗಿರ್ಬೋದು, ಶೈಕ್ಷಣಿಕ ರಂಗದಲ್ಲಿ ಆಗಿರ್ಬೋದು, ಉದ್ಯೋಗದಲ್ಲಿ ಆಗಿರ್ಬೋದು, ಸಾಲ ಸೌಲಭ್ಯಗಳನ್ನು ಕೊಟ್ಟು ಸಾಕಷ್ಟು ಜನರಿಗೆ ಆರ್ಥಿಕ ಸಹಾಯವನ್ನು ಮಾಡಿದ್ದಾರೆ. ಅವರಿಗೆ ನಮ್ಮ ವತಿಯಿಂದ ಎಷ್ಟು ಧನ್ಯವಾದಗಳನ್ನು ಹೇಳಿದರೆ ಕಡಿಮೆ ಐತಿ. ಈ ಸಂಸ್ಥೆ ಹೆಮ್ಮರವಾಗಿ ಬೆಳೀಲಿ. ಈ ಸಂಸ್ಥೆ 6 ವರ್ಷದಲ್ಲಿ ಫಿಕ್ಸ್ ಡಿಪಾಸಿಟ್ ಡಬಲ್ ಕೊಡುವಂಥ ಒಂದು ಯೋಜನೆ ಹಾಗೂ ಒಂದು ಪ್ರತಿ ವರ್ಷ ಪ್ರತಿಶತ 12% ಇಂಟ್ರೆಸ್ಟನ್ನು ಕೊಡುವಂಥ ಒಂದು ಯೋಜನೆ ಇವತ್ತು ಈ ರವಿಯಣ್ಣ ಪೂಜಾರಿ ವಿವಿಧ ಉದ್ದೇಶಗಳ ಸೌಹಾರ್ದ ಸಹಕಾರಿ ಸಂಘ ಮಾಡುತ್ತಾ ಬಂದಿದೆ. ಇದಕ್ಕೆ ನಮ್ಮ ಕೊಡುಗೆ ನಾವೇನು ಅವರ ಏನ ಈ ಒಂದು ಸಂಸ್ಥೆ ಬೆಳೀಲಿಕ್ಕೆ ದಾಪುಗಾಲ ನೆಟ್ಟಿದ್ದಾರೆ, ಅದಕ್ಕೆ ನಾವು ಯಾವತ್ತೂ ಅವರ ಬೆನ್ನೆಲುಬಾಗಿರ್ತೀವಿ. ಈ ಸಂಸ್ಥೆ ಬೆಳೀಲಿಕ್ಕೆ ನಾವು ತನುಮನ ಧನದಿಂದ ಸಹಾಯ ಸಹಕಾರ ಮಾಡ್ತೀವಿ ಅಂತ ಹೇಳಿ ನನಗೆ ಈ ಒಂದು ಪತ್ರಿಕಾಗೋಷ್ಠಿಗೆ ಕರೆಸಿದ್ದಕ್ಕೆ ಎಲ್ಲ ಪತ್ರಕರ್ತರಿಗೆ ಹಾಗೂ ರವಿಯಣ್ಣ ಪೂಜಾರಿ ಅವರಿಗೆ ಹಾಗೂ ಸಿದ್ದಣ್ಣ ಪಾಟೀಲ್ ಅವರಿಗೆ ನಮಸ್ಕರಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಇಲ್ಲ, ಇದು ನಿಮ್ಮದು ಕೊಡುಗೆ ಭಾಳ ಐತಿ, 16 ವರ್ಷ ಶ್ರಮ ಐತಿ, ಅನೇಕ ಕಟಬಾಕಿಗಳಿಗೆ ನಾವು ತೊಂದರೆ ಕೊಡದಂಥ ಸಂದರ್ಭದಲ್ಲಿ ಅನೇಕರಿಗೆ ಸೇವಾ ಮಾಡಿದಿರಿ, ನಿಮ್ಮ ಬಹಳ ದೊಡ್ಡ ಸೇವಾ ಐತಿ, ಇದು ನಿಮ್ಮ ಹೆಸರೇ ಇರಲಿ ಅಂತ AGMದಲ್ಲಿ ಎಲ್ಲ ಸದಸ್ಯರ ಒಮ್ಮತದಿಂದ ಇದು ರವಿ ಅಣ್ಣ ಪೂಜಾರಿ ವಿವಿಧ ದೇಶಗಳ ಸೌಹಾರ್ದ ಸಹಕಾರಿ ಸಂಘ ಆಗಿ ಪರಿವರ್ತನೆ ಆಗಿ ಇವತ್ತು 16 ವರ್ಷಗಳ ಪೂರ್ಣಗೊಳಿಸಿ ತಮ್ಮೆಲ್ಲರ ಮುಂದೆ ಬಂದಿದೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಕಾರಣ ಇದೆ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇನ್ನು ಮುಂದೆ ಕೂಡ ತಮ್ಮೆಲ್ಲರ ಸಹಕಾರ, ಗ್ರಾಹಕರ ಸಹಕಾರ ಈ ಸಹಕಾರಿ ಸಂಘ ಮೇಲೆ ಇರಲಿ. ಅನೇಕ ಯೋಜನೆಗಳನ್ನು ತಂದಿದ್ದೀವಿ, 6 ವರ್ಷಗಳಿಗೆ ದ್ವಿಗುಣ ಅನ್ನುವಂಥದ್ದನ್ನು ತಂದಿದ್ದೀವಿ. ಕಾರಣ ಇಷ್ಟೇ, ಯಾರು ಹಣಕಾಸಿನ ವ್ಯವಹಾರದಲ್ಲಿ ವ್ಯವಹಾರಗಳನ್ನು ಮಾಡಲಿಕ್ಕೆ ಬಯಸ್ತಾರೋ ಅಂಥವರಿಗೆ ಇಡ್ಲಿಕ್ಕೆ ಅವಕಾಶ ಐತಿ. ಯಾರಿಗೆ ಹಣದ ಅನಾನುಕೂಲ ಐತಿ, ಉದ್ಯೋಗಗಳ ವ್ಯಾಪಾರ ಮತ್ತೊಂದು ಮಗದೊಂದು ಮಾಡಲಿಕ್ಕೆ, ಪ್ಲಾಟ್ಗಳ ಖರೀದಿ ಮಾಡಲಿಕ್ಕೆ ಅವಕಾಶಗಳು ಬೇಕಾದಲ್ಲಿ ಸಾಲ ಸೌಲಭ್ಯ ಕೂಡ ಕೊಡ್ತೀವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಸಹಕಾರಿ ಸಂಘವನ್ನು ನಡೆಸೋದು ತಮಗೆಲ್ಲರಿಗೂ ಗೊತ್ತಿರುವಂಥ ಬಹಳ ಕಷ್ಟದ ಸಂಗತಿ ಐತಿ. ಸಾಲ ತಗೊಂಡವರು ಮರುಪಾವತಿ ಮಾಡ್ತಾ ಇಲ್ಲ. ಹಾಗಾಗಿ ಅಂತ ಒಂದು ಸನ್ನಿವೇಶದಲ್ಲಿ ಕೂಡ ನಾವು ಇದನ್ನ ಮುನ್ನಡೆಸ್ಕೊಂಡು ಹೋಗ್ಬೇಕಾದ್ರೆ ನ್ಯೂನತೆಗಳಿರುತ್ತೆ, ತಪ್ಪುಗಳಿರುತ್ತೆ, ಸಹಜ. ಅದನ್ನೆಲ್ಲವನ್ನ ಮೆಟ್ಟಿ ನಿಂತು ನಾವು ಸಹಕಾರಿ ಸಂಘವನ್ನು ಬೆಳೆಸಬೇಕಾಗೈತಿ. ಅದಕ್ಕಾಗಿ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೆ ಅಭಿನಂದನೆ ಮತ್ತು ಧನ್ಯವಾದ ಹೇಳ್ತಾ, ನಮ್ಮ ಸಹಕಾರಿ ಸಂಘವು 16 ವರ್ಷ ಆಗೈತಿ, 25 ವರ್ಷ ಆಗಲಿ, 50 ವರ್ಷ ಆಗಲಿ ಅನ್ನುವಂಥ ನನ್ನ ಆಸೆ ಐತಿ. ಅದಕ್ಕೆ ತಮ್ಮೆಲ್ಲರ ಪ್ರೀತಿ ವಿಶ್ವಾಸ, ತಮ್ಮೆಲ್ಲರ ಶುಭ ಹಾರೈಕೆ, ತಮ್ಮೆಲ್ಲರ ವಿಚಾರ, ತಮ್ಮ ಸಲಹೆ ಸೂಚನೆಗಳು ಬಹಳ ಅಮೂಲ್ಯವಾದದ್ದಂತ ನಾನು ಭಾವಿಸಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಪ್ರತಿ ಸಲ ನನಗೆ ಬಹಳ ಜನ ಅಂತ ಇದ್ರು, ನಾವು ಉದ್ದೇಶ ಇಷ್ಟೇ ಪತ್ರಿಕಾಗೋಷ್ಠಿ ಕರೆಯೋದು ಅಥವಾ ತಮ್ಮನ್ನೆಲ್ಲರನ್ನ ಭೇಟಿ ಆಗಬೇಕು ಅನ್ನುವಂಥ ಹಂಬಲದಿಂದ ಪತ್ರಿಕಾಗೋಷ್ಠಿಯನ್ನು ಮೇಲೆ ಮೇಲೆ ಕರಿತಾ ಇರ್ತೀವಿ. ತಾವೆಲ್ಲರೂ ಪ್ರೀತಿ ವಿಶ್ವಾಸದಿಂದ ಬರ್ತಾ ಇರ್ತೀರಿ. ಹಿಂಗೆ ನಮ್ಮ ಸಂಸ್ಥೆಯ ಮೇಲೆ, ನನ್ನ ಮೇಲೆ, ನಮ್ಮೆಲ್ಲ ಸಿಬ್ಬಂದಿಗಳ ಮೇಲೆ ತಮ್ಮೆಲ್ಲರ ಆಶೀರ್ವಾದ ಇರಲಿ ಅನ್ನುವಂಥ ಮಾತನ್ನು ಹೇಳಿ, ಮತ್ತೊಮ್ಮೆ ಮಗದೊಮ್ಮೆ ತಮಗೆಲ್ಲರಿಗೆ ಧನ್ಯವಾದಗಳನ್ನು ಹೇಳಿ ನನ್ನ ಈ ಪತ್ರಿಕಾಗೋಷ್ಠಿ ಎರಡು ಮಾತುಗಳಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಈಗ ಅಣ್ಣಾರು ಎರಡು ಮಾತು ಹೇಳ್ಬೇಕು ಅಂತ ಕೇಳ್ತೇನೆ.